RMC yard Hassan road, Hassan ರೋಡಿಗೆ ಹೋಗೋಂಥ ಒಂದು ರಸ್ತೆಯಲ್ಲಿ RMC ಯಾರ್ಡಿಂದ KA 46
89.
894 ಅನ್ನೋ ಗಾಡೀಲಿ ಈ ಕಸ ತಂದ್ಬಿಟ್ಟು ರೋಡಿಗೆ ಸುರಿತಾ ಇದ್ರು. ಅದನ್ನು ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಹೋಗಿ ಕಸನ ಈ ಥರ ಸುರಿಬಾರ್ದು ನೀವು, ಇವತ್ತಿನ ದಿನಗಳಲ್ಲಿ ಕಸನ ಮೇನ್ ರೋಡಿಗೆ ಸುರಿಯೋದು ಜಾಸ್ತಿ ಆಗಿದೆ, ಈ ಥರ ನೀವು ಸುರಿತಾ ಇದ್ರೆ ತುಂಬ ತಪ್ಪಾಗುತ್ತೆ ಅಂತ ಹೇಳಿ ಆ ಗಾಡಿನ ಕರ್ಕೊಂಡು ನಮ್ಮ ಪುರಸಭೆ ಹೊತ್ತಿಗೆ ಬಂದು ನನ್ನ ಗಮನಕ್ಕೆ ತಂದಾಗ ಆ ಗಾಡಿ ಓನರ್ ಸಹ ನಮ್ಮ ವಾರ್ಡ್ನವರು, ನನ್ನ ಫ್ರೆಂಡು ಜಿಯಾ ಅವರೇ ಆಗಿರ್ತಾರೆ. ಆದರೂ ಸಹ ನಾನು ನನ್ನ ಫ್ರೆಂಡ್ ಆಗಿರ್ಬೋದು, ನಮ್ಮ ವೋಟರ್ಸ್ ಆಗಿರ್ಬೋದು, ಅವರಿಗೆ ಬುದ್ಧಿ ಹೇಳಿ ನಾನು ನಿಮಗೆ ಫೈನ್ ಕಟ್ಟೇ ಹೋಗಬೇಕು, ಯಾವುದೇ ಕಾರಣಕ್ಕೂ ಹಾಗೆ ನಾನು ಬಿಟ್ಕೊಡಲ್ಲ, ಫೈನ್ ದುಡ್ಡು ಬೇಕಾದ್ರೆ ನಾನೇ ಕೊಡ್ತೀನಿ ನಿಮಗೆ, ದಯಮಾಡಿ ಫೈನ್ ಕಟ್ಟಲೇಬೇಕು ಅಂತ. ಯಾರೂ ಸಹ ಇನ್ನು ಮುಂದೆ ಮೈನ್ ರೋಡ್, ಹಾಸನ್ ರೋಡ್ ಒಂದೇ ಅಲ್ಲ, ಹಾಸನ್ ರೋಡ್ ಇರ್ಬೋದು, Chikkamagaluru road, Halebidu road, Mudigere road, Sakleshpur ರೋಡಲ್ಲಿ ತುಂಬ ಕಸ ಹಾಕ್ತಿದ್ದಾರೆ ಜನ. ತುಂಬ ಅಂದರೆ ಹೇಳಬಾರ್ದು, ಬೇಕಾ ಬಿಟ್ಟು ಏನು ಬೈಕಲ್ಲಿ ಬರೋದು, ಹಿಂದ್ಗಡೆ ಕಟ್ಕೊಂಡು ಎಸ್ತೆಸ್ತೆಸ್ತು ಹೋಗೋದು, ಈ ಥರ ಕೆಲಸಗಳು ತುಂಬ ನಡೀತಿದೆ. ಸಾರ್ವಜನಿಕರು ಇದನ್ನ ಗಮನ ಹರಿಸ್ಬೇಕು. ಕಸ ತಂದು ರೋಡಲ್ಲಿ ಹಾಕೋಂಥ ಕಾರ್ಯಕ್ರಮ ಮಾಡಬಾರ್ದು. ತಮ್ಮ ತಮ್ಮ ಮನೆ ಬಾಗಿಲಿಗೆ ನಾವು ಪುರಸಭೆಯ ಕಸವನ್ನು ನಿರ್ವಹಣೆ ಮಾಡುವಂಥ ಗಾಡಿನ ಕಳಿಸ್ಕೊಡ್ತಾ ಇದ್ದೀವಿ. ಆ ಗಾಡಿಗೆ ನೀವು ಹಾಕಬೇಕು. ಆ್ಯಕ್ಚುಲಿ ನೀವು ಮಾಡೋದಾದರೆ ಕಸ ವಿಲೇವಾರಿ ಅಂತ ಅಂದರೆ ಹಸಿ ಕಸ, ಒಣ ಕಸ ಇವನ್ನ ಸಪ್ರೇಟ್ ಸಪ್ರೇಟ್ ಮಾಡಬೇಕು ಅಂತ ಇರೋದು. ಆದರೂ ಸಹ ನೀವು ತಂದು ತಂದು ಸುರಿತೀರಾ. ನಮ್ಮ ಹುಡುಗರು ಹೋಗಿ ಅಲ್ಲಿ ಹಸಿ ಕಸ ಬೇರೆ ಒಣ ಕಸ ಬೇರೆನ ಮಾಡ್ಕೊಂಡು ತುಂಬ ಕಷ್ಟಪಟ್ಟು ಕೆಲಸನ ಮಾಡ್ತಾರೆ. ದಯಮಾಡಿ ಯಾರೂ ಸಹ ಇನ್ನು ಮುಂದೆ ರೋಡಲ್ಲಿ ಕಸ ಹಾಕಬಾರ್ದು ಅಂತ ತಮ್ಮಲ್ಲೇ ವಿನಮ್ರತವಾಗಿ ಕೇಳ್ಕೊಳ್ತಾ ಇದ್ದೀವಿ ಸಾರ್ವಜನಿಕರಲ್ಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾರಾದರೂ ಈ ಥರ ಕಸನ ರೋಡಲ್ಲಿ ಹಾಕಿ ಸಿಗಾಕೊಂಡ್ರೆ ಅವರಿಗೆ ಫೈನ್ ಹಾಕೋದಲ್ಲ, ಮುಂದೆ ಈ ಕಾನೂನು ಅಡಿಯಲ್ಲಿ ಅವರಿಗೆ ಶಿಕ್ಷೆಯನ್ನು ವಿಧಿಸಲು ಏನಿದೆ ಕಾನೂನು ಪ್ರಕಾರ ಅದನ್ನು ನಾವು ಮಾಡೋದಕ್ಕೆ ಮುಂದಾಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
अर्जेंट को क्या है?